ಈ ಬಾರಿ ಶಿವರಾತ್ರಿಗೆ ಶಿವಣ್ಣನ ಮತ್ತೊಂದು ಸಿನಿಮಾ ಬರ್ತಾ ಇದೆ. Creative director, professional producer, super locations, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್, ಒಟ್ಟಲ್ಲಿ karatakaDhamanaka ಒಂದು ಕಲರ್ಫುಲ್ ಸಿನಿಮಾ ಅಂತ ಅನಿಸ್ಕೊಳ್ತಿದೆ. ಈ ಸಿನಿಮಾದ ಹೀರೋ, ಎನರ್ಜಿ ಬ್ಯಾಂಕ್, ನಮ್ಮೆಲ್ಲರ ನೆಚ್ಚಿನ ಶಿವಣ್ಣ ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
Thank you.
ಸೊ ನಾವು Karataka Damanakada ಟೀಸರ್, ಸಾಂಗ್ಸ್ ಎಲ್ಲವನ್ನು ನೋಡ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ಒಂದು ರೀತಿ ಶಿವಣ್ಣನ ನಾಟಿನೆಸ್ ಕಾಣಿಸ್ಕೊಳ್ಳುತ್ತೆ. 60ರ ನಂತರವೂ ಈ ಕ್ಯೂಟ್ನೆಸ್, ನಾಟಿನೆಸ್, ಇದರ ಸೀಕ್ರೆಟ್ ಏನು sir?
I don't know actually. I think director ಕೇಳಬೇಕು ಆ್ಯಕ್ಚುಲಾಗಿ. YograjBhat ಅವರು ಒಂದು I think ಒಂದು 3-4 ಇಯರ್ಸಿಂದ ಪಾಪ ಒಂದು 5 ಸ್ಕ್ರಿಪ್ಟ್ ಮಾಡ್ಕೊಂಡು ಎಲ್ಲ ಸ್ಕ್ರಿಪ್ಟ್ ಓಕೆ ಆಗಿತ್ತು, ಬಟ್ ಯಾಕೋ ಟೇಕ್ ಆಫ್ ಆಗ್ತಿರಲಿಲ್ಲ. ಆಮೇಲೆ ಲಾಸ್ಟ್ಲಿ ಪ್ರಭು ಸರ್ ನಮ್ಮದು ಒಂದು ಕಾಂಬಿನೇಷನ್ ಬಂದು ಮಾಡ್ಬೇಕಂದ್ರೆ ಸರಸ್ವತಿ ಅಂತ ಒಂದು ಫಿಲ್ಮ್ ಮಾಡಬೇಕಾಯ್ತು. ಅದು ಒಳ್ಳೆ ಕಾನ್ಸೆಪ್ಟ್ ಇತ್ತು. ಸರಿ, ಅದಾದಮೇಲೆ ಅದು ಯಾಕೋ ಚೂರು ಡಿಲೇ ಆದಂಗಿತ್ತು. ಅದಕ್ಕೆ ಬದಲಾಗಿ ಇನ್ನೊಂದು ಮಾಡೋಣ ಸರ್ ನೋಡಿ ಅಂದ್ಬಿಟ್ಟು ಒಂದು ಈ ಥ್ರೆಡ್ ಹೇಳಿದ್ರು, KaratakaDhamanaka. ಚೆನ್ನಾಗಿತ್ತು, ಸ್ವಲ್ಪ ಬೇರೆ ಥರವಾಗಿತ್ತು. ಒಂದು ಫ್ರೆಂಡ್ಶಿಪ್ಲಿ ಒಂದು ವಿಭಿನ್ನವಾದ ರೀತಿ ಫ್ರೆಂಡ್ಶಿಪ್ಪು. ಆಮೇಲೆ ಟೈಟ್ಲು ಅವರಿಬ್ಬರು ಕಾನ್ ಪೀಪಲ್ಸ್ ಅವರು, ಕೇಡಿ ಕೆಲಸ ಮಾಡೋರು. ಸೊ ಅವ್ರಿಗೆ ಅವ್ರ ಮೇಲೆ ಒಂದು ಕ್ಯಾರೆಕ್ಟರೈಸೇಷನ್ ಮಾಡಿದಾಗ ಒಂದು ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಆಮೇಲೆ ಅಗೈನ್ ಒಂದು ಸ್ವಲ್ಪ ಬ್ಯಾಕ್ ಹೋಗಿ ಮಾಡೋಂಥ ಒಂದು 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 ಇದಿತ್ತು, ಸಾಹಸ ಇತ್ತು. ಅದು ಒಂದು ಮಾಡೋಣ, ಯಾಕೆ ಆಫ್ ಲೇಟ್ ನಾವು ತುಂಬ ಏನಂತೀವಿ ಗ್ರೇ ಶೇಡ್ ಕ್ಯಾರೆಕ್ಟರ್ ತುಂಬ ಜಾಸ್ತಿ ಮಾಡ್ತಿದ್ರಿಂದ ಇದೊಂದು ಹೊಸ್ತನ ತರ್ಬೋದು ಅಂದ್ಬಿಟ್ಟು ನಾವು ಸ್ವಲ್ಪ ಲವ್ಲವ್ಕಿಂದ ಇರುತ್ತೆ. ಆ್ಯಂಡ್ ಒಂದು ಪರ್ಪಸ್ ಇದೆ, ಬರೀ ಕಾಮಿಡಿ ಡ್ಯಾನ್ಸು ಸಾಂಗ್ ಮಾತ್ರ ಅಲ್ಲದೇ ಇದಕ್ಕೊಂದು ಒಳ್ಳೆ ಪರ್ಪಸ್ ಇದೆ ಫಿಲ್ಮ್ ಅಂದ್ಬಿಟ್ಟು ನಾವು
ಎಸ್, ನಿಮ್ಮ ಮತ್ತು Prabhudeva ಸರ್ದು ಕಾಂಬಿನೇಷನ್ ಒಂದು ರೀತಿ ರೇರ್ ಕಾಂಬಿನೇಷನ್ ಅಂತ ಸುದೀಪ್ ಸರ್ ಹೇಳ್ತಾ ಇರ್ತಾರೆ. ಸೊ ಈ ಕಾಂಬಿನೇಷನ್ನೇ ನಮಗೆ ಸಿನಿಮಾ ನೋಡೋದಕ್ಕೆ ಒಂದು ಆಹ್ವಾನ ಕೊಟ್ಟಂಗೆ ಆಗುತ್ತಾ ಅಂತ ಹೇಳಿ.
100%. ಯಾಕಂದರೆ ಇಬ್ಬರದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಕ್ಯಾರೆಕ್ಟರ್ಸ್ ಇಬ್ಬರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ರೀತಿ ಇರ್ಬೋದು, ಪ್ರೆಸೆಂಟೆಡ್ YograjBhat ಅವ್ರ ಪ್ರೆಸೆಂಟೇಷನ್ ಇರ್ಬೋದು, ಆ್ಯಂಡ್ ಸುತ್ತಮುತ್ತ ಇವ್ರ ಸುತ್ತಮುತ್ತ ಬರೋ ಪಾತ್ರಗಳಿರ್ಬೋದು, ಎಲ್ಲದೂ ಒಂಥರ ಯುನೀಕಾಗಿದೆ. ನೋಡುಗರಿಗೆ ಆ್ಯಕ್ಚುಲಾಗಿ ಏನಾಗುತ್ತದೆ, ಒಂದು ಒಂದು ಯೂಶ್ವಲಾಗಿ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಂತೀವಲ್ಲ, ಇಲ್ಲಿ ಇಬ್ಬರು ಸ್ನೇಹಿತರ ಕೆಮಿಸ್ಟ್ರಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಹೇಳಿ ಕೇಳಿ ಇಬ್ಬರು KaratakaDhamanaka ಅನ್ನೋದು ಒಂದು ನರಿಗಳ ಒಂದು ಇದು. ಸೊ ಇಬ್ಬರು ಕುತಂತ್ರಿ ಮಾಡೋಂಥ ಒಂದು ಪಾತ್ರಗಳು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆಮೇಲೆ ಒಬ್ರಿಗೊಬ್ರು ಇದು ಓವರ್ಲ್ಯಾಪಿಂಗ್ ಇರಲ್ಲ, ಅಂದರೆ ಇಬ್ರಿಗೂ ಸ್ಕ್ರೀನ್ ಶೇರ್ ಮಾಡಬೇಕಾದ್ರೆ ಪ್ರತಿ ಸೀನ್ಲೂ ಇವಂದು ಸೋಲೋ ಸೀನ್, ಅವ್ನು ಎರಡು ಸಾಂಗ್ ಬಿಟ್ಟರೆ ಇಡೀ ಸಿನಿಮಾ ಜೊತೆಲೇ ಇರ್ತೀವಿ, ಅದೇ ಹೈಲೈಟ್ ಇದೆ.
ಎಸ್, ಮೀಟದೇನೆ ವೀಣೆ ಒಂದು ಅದ್ಭುತವಾದಂಥ ಹಾಡು. ಇದರಲ್ಲಿ ಆರ್ಟ್ ಡೈರೆಕ್ಷನ್ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಆ್ಯಂಡ್ ಒಂದು ರೊಮ್ಯಾಂಟಿಕ್ ಸಾಂಗು, ನೀವು ಹೇಗೆ ಫೀಲ್ ಮಾಡಿದ್ರಿ ಶಿವಣ್ಣ?
ತುಂಬ ಚೆನ್ನಾಗಿದೆ. After long time I am doing a romantic song. So ಈ ಪಾತ್ರಕ್ಕೆ ಹೆಂಗೆ ಬೇಕೋ ಆ ಥರ ಮಾಡಿ, because ಸ್ವಲ್ಪ ಕಾಮಿಡಿ ಎಲ್ಲ ಮಿಕ್ಸ್ ಆಗಿರೋದ್ರಿಂದ, ಆ್ಯಂಡ್ Prabhudeva ಸರ್ ಇದು ಕೊರಿಯೋಗ್ರಾಫಿ, ಸೊ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಆಮೇಲೆ ಮ್ಯೂಸಿಕ್ಕು ಅಷ್ಟೇ ಭಾಳ ಸೂದಿಂಗ್ ಆಗಿತ್ತು ಹರಿಕೃಷ್ಣ, ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಆಮೇಲೆ ಆ ಸೆಟ್ಟಿಂಗ್ಸು Prabhudeva ಹೇಳಿ ಕೇಳಿ ಈ ಸೆಟ್ ಸಾಂಗ್ಸ್ ಎಲ್ಲ ಭಾಳ ಇಂಟ್ರೆಸ್ಟಿಂಗ್, ನಾಟಿ ಥಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಓನ್ಲಿ ಗ್ಲಿಮ್ಸ್ ನೋಡಿದರೆ ಅಷ್ಟೇ, ಇಡೀ ಸಾಂಗ್ ನೋಡಿದಾಗ ಏನಂತ ನಿಮಗೆ ಆ ಇದೇ ಬೇರೆ ಥರ, ಬೇರೆ ಆ ತೆಗೆದ ರೀತಿಯೇ ಬೇರೆ ಥರ ಇದೆ.
ಎಸ್, ಸೊ ಡಿ ಗಡಿಗಿರಿ ಲಿರಿಕ್ಸು ಮ್ಯೂಸಿಕ್ಕು ಅದರಲ್ಲೇ ಒಂದು ಎನರ್ಜಿ ಇದೆ. ಸೊ ಕೊರಿಯೋಗ್ರಫಿ ಅಂತೂ ಇನ್ನೂ ಅದ್ಭುತವಾಗಿರುತ್ತೆ ನಮಗೆ ತಿಳಿದ ಹಾಗೆ. ಆ್ಯಂಡ್ ನೀವೇನಾದರೂ ಡಾನ್ಸ್ ಮಾಡುವಾಗ ಅಥವಾ ಕೊರಿಯೋಗ್ರಫಿಲಿ ಎಕ್ಸ್ಟ್ರಾ ಟಿಪ್ಸ್ ಕೊಡ್ತಾ ಇದ್ರೆ?
ಏನೂ ಇಲ್ಲ, ಯಾಕಂದರೆ ಡ್ಯಾನ್ಸ್ ಮಾಸ್ಟರ್ ಇವನು ನಮ್ಮ ಭೂಷಣ್ ಮಾಡಿದ್ದು. ಆ್ಯಂಡ್ Prabhudeva ಗಿಂತ ಒಳ್ಳೆ ಡ್ಯಾನ್ಸ್ ಇರಬೇಕಾ ಅವ್ರು ಇರ್ಬೇಕಾರೆ? I think ಏನಿಲ್ಲ, ಆ ಥರ ಚೆನ್ನಾಗಿ ಮಾಡಿದ್ರು ಭೂಷಣ್ ಅವರು. Prabhudeva ಸರ್ ಏನಾದರೂ ಚೇಂಜಸ್ ಬೇಕಾದರೆ ಹೇಳ್ತಿದ್ರು, ಬಟ್ ನಥಿಂಗ್ ಟಿಪ್ಸ್ ಕೊಡೋಂಥದ್ದು ಏನಿರಲಿಲ್ಲ. ಬಟ್ ಚೆನ್ನಾಗಿತ್ತು, ಒಂದು ಮಜಾ ಇತ್ತು ಜೊತೆಲಿ ಭಾಳ.
ಎಸ್, ಕ್ಯಾರೆಕ್ಟರ್ ಟೀಸರ್ನಲ್ಲಿ ಆ ಉತ್ತರ ಕರ್ನಾಟಕ ಭಾಷಾ ಸೊಗಡು ಕಾಣುತ್ತೆ. ಸೊ ಉತ್ತರ ಕರ್ನಾಟಕದವರಿಗೆ ಹೆಚ್ಚು ಇಷ್ಟ ಆಗುತ್ತಾ? ಆ್ಯಂಡ್ ಸಿನಿಮಾದಲ್ಲಿ ನಾವು ಅದನ್ನು ನೋಡಬಹುದಾ ಜಾಸ್ತಿ?
ಇಲ್ಲ, ಇದು ಒಂದು ಭಾಷೆ ಅದಿರ್ಬೋದೇ ಹೊರತು, ಬಟ್ ಕಂಟೆಂಟ್ ವೈಸ್ ಎಲ್ರಿಗೂ ನಾರ್ಮಲ್ ಪೀಪಲ್ಗೂ ತುಂಬ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಇದು ಬರೀ ಉತ್ತರ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಯಾಕೆಂದ್ರೆ ನಮ್ಮಿಬ್ಬರ ಪಾತ್ರ ತುಂಬ ಬ್ಯಾಂಗ್ಳೂರು ಮೈಸೂರಿನವ್ರು ಇಬ್ಬರು ಸ್ನೇಹಿತರು. ಆದ್ದರಿಂದ ಭಾಷೆ ಅನ್ನೋದಕ್ಕಿಂತ ಅಲ್ಲಿ ಯೂಶ್ವಲಾಗಿ ಏನಾಗುತ್ತೆ ಅಂದರೆ, ಈ ಏನಂತೀವಿ, ಈ ಬ್ಲ್ಯಾಕ್ ಸಾಯಿಲ್ ಇರೋ ಜಾಗ ಜಾಸ್ತಿ ಉತ್ತರ ಕರ್ನಾಟಕದಲ್ಲಿ. ಸೊ ಏನಾಗುತ್ತೆ, ಇವರು ಟಾಸ್ಕ್ ಅಂತ ಏನು ಬರುತ್ತೆ ಅಲ್ಲಿ ಹೋದಾಗ ಯಾವ ರೀತಿ ಇರುತ್ತೆ, ಇಬ್ಬರು ಕಳ್ಳರಿಗೆ ಒಂದು ಟಾಸ್ಕ್ ಬಂತಂದರೆ ಏನಿರುತ್ತೆ
ಎಸ್,
ಅದು ಒಂದು ವಿಭಿನ್ನತೆ ತೋರಿಸುತ್ತೆ. ಆಮೇಲೆ ನಿಮಗೆ ಕರ್ನಾಟಕ ಅಂತ ಹೆಸರು ಬಂದಿದೆ ಈ ಕರಿಮಣಿ ಕರಿ ಮಣ್ಣಿಂದ ಅದು ಬಂದಿದ್ದು ಅಂತ ಇತಿಹಾಸ ಹೇಳುತ್ತೆ. So might be because of that he opted that ಭಾಷೆ. ಆಮೇಲೆ ಅಲ್ಲಿ ಬರೋಂಥ ಪಾತ್ರಗಳು ಈ ಭಾಷೆನ ಸ್ವಲ್ಪ ಅಲ್ಪ ಸ್ವಲ್ಪ ಇವರು ಮಾತಾಡ್ತಾರೆ, ಯಾಕಂದರೆ ಎಲ್ಲ ಭಾಷೆನ ತಿಳಿದಿರೋರು, ಯಾಕಂದರೆ ಇವ್ರ ಕ್ಯಾರೆಕ್ಟ್ರ್ ಹಂಗೆ ಎಲ್ಲ ಊರ್ಲೂ ಸುತ್ತಾಡಿರ್ತಾರೆ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸುತ್ತಾಡಿರ್ತಾರೆ, ಇಬ್ಬರು ಹೇಳಿ ಕೇಳಿ ಕಳ್ಳರು. ಸೊ ಈ ಒಂದು ಫನ್ನಿ ಪೋರ್ಷನ್ಸ್ ಜೊತೆಲಿ ಒಂದು ಕುತಂತ್ರಿತನ, ಆಮೇಲೆ ಏನಾಗುತ್ತೆ ಲಾಸ್ಟ್ ಏನಾಗುತ್ತೆ, ಏನು ಮಾಡ್ತಾರೆ ಇವರು ಅನ್ನೋದನ್ನೇ ಅದು ಭಾಳ ಇಂಟ್ರೆಸ್ಟಿಂಗ್ ಅಂತ ಮಾಡ್ತಾರೆ. ಪ್ರಿಯಾನಂದ್ ಅವ್ರದ್ದು ಕ್ಯಾರೆಕ್ಟರ್ ಆಗ್ಬೋದು, ನಿಶ್ವಿಕಾ ನಾಯ್ಡು ಅವ್ರದ್ದು ಕ್ಯಾರೆಕ್ಟರ್ ಆಗ್ಬೋದು, ತನ್ಕಾಲ್ ಬರ್ನಿ ಅವರು, then Rangayana Raghu, ಆಮೇಲೆ ರವಿಶಂಕರ್ ಅವರು, ಶ್ರುತಿ ಅವ್ರು ಮದರ್ ಮಾಡಿದ್ದಾರೆ ರಾಧಮ್ಮ ಅಂತ ಅವರು. ಆಮೇಲೆ ಸಾಕಷ್ಟು ಕ್ಯಾರೆಕ್ಟರ್, ಎಲ್ಲ ಪಾತ್ರಗಳು ಭಾಳ ಅದ್ಭುತವಾಗಿದೆ. ಬರೀ ಇವರಿಬ್ಬರ ಪಾತ್ರ ಅನ್ನೋದಕ್ಕಿಂತ ಇವರಿಬ್ಬರ ಪಾತ್ರ ಜೊತೆ ಇವರೆಲ್ಲ ಹೆಂಗೆ ಸೇರ್ಕೋತಾರೆ, ಇವ್ರಿಗೆಲ್ಲ ನೀವು ಮುಖ್ಯ ಆಗುತ್ತಾ ಇಲ್ಲ ಇವ್ರು ಬಂದ್ಬಿಟ್ಟು ಏನು ಕುತಂತ್ರಿತನ ತೋರಿಸ್ತಾರೆ ಅಲ್ಲಿ ತೋರಿಸ್ತಾರ ಇಲ್ಲ ಬೇರೆ ಥರ ಬದಲಾಗ್ತಾರ ಅನ್ನೋದು ಭಾಳ ಚೆನ್ನಾಗಿ ಸೆಕೆಂಡ್ ಹಾಫ್ಲಿ ಹೇಳ್ತಾ.
ಓಕೆ ಅಣ್ಣ. ಸೊ ಜೈಲರ್, ಕ್ಯಾಪ್ಟನ್ ಮಿಲ್ಲರ್ ಇದೆಲ್ಲ ಸಿನಿಮಾಗಳು ಬಂದ ನಂತರ ತಮಿಳ್ನಲ್ಲೂ ಶಿವಣ್ಣ ಅವ್ರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಉಟ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ನಿಮ್ಮ ಎಂಟ್ರಿ ನೋಡುವಾಗಂತೂ ಸ್ಕ್ರೀನ್ ಮೇಲೆ ಶಿವಣ್ಣನ ಎಂಟ್ರಿ ಹೆಂಗಿತ್ತು ಗೊತ್ತಾ ಅಂತ ಮಾತಾಡ್ಕೊಳ್ತಾ ಇದ್ವಿ. ಸೊ ಈಗ ಈ ಸಿನಿಮಾವನ್ನು, KaratakaDhamanaka ಸಿನಿಮಾವನ್ನು ತಮಿಳ್ನಲ್ಲಿ ನೋಡೋವಂಥ ಚಾನ್ಸ್ ಸಿಗ್ಬೋದಾ ಆ ಫ್ಯಾನ್ಸ್ಗೂ ಅಂತ?
ಮಾತುಕತೆ ನಡೀತಾ ಇದೆ. ಮೋಸ್ಟ್ಲಿ ಡಬ್ಬಿಂಗ್ ನಾನೇ ಮಾಡಬೇಕು ಇವಾಗ. ಮೋಸ್ಟ್ಲಿ ಸ್ವಲ್ಪ ಡಿಲೇ ಆಗ್ಬೋದು ರಿಲೀಸ್ ಆಗೋಕ್ಕೆ. ಯಾಕಂದರೆ ಇಲ್ಲಿ ಇದು ಶಿವರಾತ್ರಿ ಇದು ಒಳ್ಳೆ ದಿವಸ ಅಂದ್ಬಿಟ್ಟು ಅವ್ರು ರಿಲೀಸ್ ಮಾಡಲೇಬೇಕಾಗಿದೆ. ಅದಕ್ಕೆ ಒಟ್ಟಿಗೆ ರಿಲೀಸ್ ಆಗುತ್ತಾ ಇಲ್ಲ ಆಮೇಲೆ ರಿಲೀಸ್ ಆಗುತ್ತಾ ಗೊತ್ತಿಲ್ಲ ಅಷ್ಟೇ.
ಸೊ ಕ್ಯಾರೆಕ್ಟರ್ ಟೀಸರ್ನ ರಿಲೀಸ್ ಮಾಡಬೇಕಾದ್ರೆ ಸುದೀಪ್ ಸರ್ ನಿಮ್ಮ ಬಗ್ಗೆ ತುಂಬ ಒಳ್ಳೆ ಬಾಂಡಿಂಗ್ ಇದೆ ಅಂತ ಹೇಳಿ ಸಾಕಷ್ಟು ಮಾತನಾಡಿದ್ರು. ಗೀತಕ್ಕನ ಬಗ್ಗೆ ಕೂಡ ಸಾಕಷ್ಟು ಮಾತನಾಡಿದ್ರು. ಆ ಬಗ್ಗೆ ಹೇಳೋದಾದರೆ?
ಸುದೀಪ್ ಅವರು ಯಾವಾಗಿಂದ ನಂಗೆ ಚೆನ್ನಾಗಿ ಗೊತ್ತು, ಆವಾಗಿಂದ ಆಪ್ತರು. And more like a family. ಯಾಕಂದರೆ ಗೀತನ ತುಂಬ ಅವ್ರು ಅಕ್ಕ ಅಕ್ಕ ಅಂತ ಕರೀತಾರೆ. ಪಾಪ ಅವರು ಅಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ರು ಗೀತ ಅವ್ರ ಮೇಲೆ. ಆಮೇಲೆ ನಾವು ಅಷ್ಟೇ ಅವರಿಂದ ಅವಾಗಿಂದ ಅವರು ಒಂದು ಸಾಂಗ್ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದೆ ಅವ್ರ ಡೈರೆಕ್ಷನಲ್ಲಿ. ಆಮೇಲೆ ಅದಲ್ಲದೆ ನಾವಿಬ್ಬರೂ ವಿಲನ್ನಲ್ಲಿ ಇಬ್ಬರು ಪಾತ್ರ ಮಾಡಿದ್ದು. ಒಳ್ಳೆ ಬಾಂಡಿಂಗ್ ಇದೆ. ಆ್ಯಂಡ್ ಕ್ರಿಕೆಟ್ ಅವಾಗವಾಗ KCC ಅದೆಲ್ಲ ಆಡ್ತಾ ಇರ್ತೀವಿ. ಒಂದು ಮಜಾ ಇದೆ, ಒಂದು ಒಳ್ಳೆ ಬಾಂಡಿಂಗ್ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ. ಜಾಸ್ತಿ ಹೊತ್ತು ಆಫನ್ ಮೀಟ್ ಮಾಡದೆ ಹೋದ್ರೆ ಮೀಟ್ ಮಾಡಿದಾಗೆಲ್ಲ ಏನು ಒಂದು ಆ ಮಿಸ್ಸಿಂಗ್ ಪೋರ್ಷನ್ ಅದೆಲ್ಲ ನಾವು ತೀರ್ಸ್ಕೊಂಬಿಡ್ತೀವಿ.
ಎಸ್, ಸುದೀಪ್ ಸರ್ ಹೇಳ್ತಿರ್ತಾರೆ ದಟ್ ಮೊದಲೆಲ್ಲ ಸರೋವರ್ ಹೋಟೆಲ್ನಲ್ಲಿ ನೋಡ್ತಿದ್ದೆ ಅಣ್ಣನ ಅಂತ. ಸೊ ಸರೋವರ್ ಹೋಟೆಲು ಮತ್ತು ಸಂಜೀವಣ್ಣ ಅವರೊಂದಿಗಿನ ಆ ಒಡನಾಟವನ್ನು ನೆನಪಿಸ್ಕೊಳ್ಳೋ.
ಇಲ್ಲ, ತುಂಬ ಇದೆ. ಅದೇ ನಮ್ಮ ಫ್ಯಾಮ್ಲಿ ಅಂತ ಹೇಳ್ದಲ್ಲ, ಒಂದೇ ವರ್ಡ್ಲಿ ಫ್ಯಾಮ್ಲಿ ಅಂತ ಹೇಳಿದ್ದೆ. ಯಾಕಂದರೆ ಅವರು ಫಾದರ್ ತುಂಬ ಕ್ಲೋಸ್ ನಮ್ಮ ಫ್ಯಾಮ್ಲಿಗೆ. ಅವರು ಟಿಫನ್ ಮಾಡಬೇಕಾದ್ರೆ ಸರಿ ಅಲ್ಲಿ ಹೋಗ್ತಿದ್ದ, ಸರೋವರ್ ಚಾಟ್ಸ್ ತಿನ್ಬೇಕಾದ್ರೆ ಸರೋವರ್ಗೆ ಹೋಗ್ಬಿಡ್ತಿದ್ದು. ಆಮೇಲೆ ಅವರು ಕೆಲವು ಫಂಕ್ಷನ್ಗಳು ಕರ್ಕೊಂಡೋಗಿದ್ರು ಸಂಜೀವಣ್ಣ. ತುಂಬ ಒಂದು ಆತ್ಮೀಯತೆ ಇದೆ. ಅವ್ರ ತಾಯಿ ಇರ್ಬೋದು, ಇಡೀ ನಮಗೆ ಆ ಸರೋವರ್ ಫ್ಯಾಮ್ಲಿನೇ ಒಂದು ವೆರಿ ಕ್ಲೋಸ್ ಫ್ಯಾಮ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಿಂಗೀತಂ ಶ್ರೀನಿವಾಸ ರಾವ್ ಅವರಿಂದ ಹಿಡಿದು ಗೋಸ್ ಸಿನಿಮಾದ ನಿರ್ದೇಶಕರು ಶ್ರೀನಿ ಅವರ ತನಕ ಸಾಕಷ್ಟು ನಿರ್ದೇಶಕರೊಂದಿಗೆ ಕೆಲಸ ಮಾಡಿದ್ದೀರಿ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ಹೇಳೋದಾದರೆ ಶಿವಣ್ಣ ಭಟ್ರೊಂದಿಗೆ, ಯೋಗರಾಜ್ ಭಟ್ರೊಂದಿಗೆ ಕೆಲಸ ಮಾಡಿದಂಥ ಅನುಭವ ಯಾವ ರೀತಿ ಇತ್ತು ಆ್ಯಂಡ್ ಯಾವ ರೀತಿ ಭಿನ್ನ?
ಅಂದರೆ ಎಲ್ಲರದ್ದು ಒಂದೊಂದು ಶೈಲಿ ಇದೆ. ಬಟ್ ಭಟ್ರದ್ದೇನೆಂದರೆ ಅವ್ರ ಫಿಲ್ಮ್ ಎಲ್ಲ ನೋಡ್ತಾ ಬಂದರೆ ನೀವು ಫ್ರಮ್ ಮುಂಗಾರು ಮಳೆ ಟು ಅವ್ರ ಎಲ್ಲ ಸಿನಿಮಾದಲ್ಲೂ ಒಂದು ಜರ್ನಿ ಇದೆ, ಒಂದು ಟ್ರಾವೆಲ್ ಇದೆ. ಅಂದರೆ ಮನುಷ್ಯನ ಲೈಫೇ ಒಂದು ಟ್ರಾವೆಲ್. ಆ ಟ್ರಾವೆಲ್ನ ಭಾಳ ಸಿಂಬಾಲಿಕ್ಕಾಗಿ ಆ ಟ್ರಾವೆಲ್ ಜೊತೆಲಿ ಒಂದು ಪ್ರಾಣಿ ಇಡ್ತಾರೆ ಎಲ್ಲರೂ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲೂ ಅಷ್ಟೇ ಆ ನರಿಗಳು. ಸೊ ನರಿಗಳು ಕ್ಯಾರೆಕ್ಟರ್ ಹೊಂದಿರೋಂಥ ಈ ನಾಯಕರು ಅವರ ಜರ್ನಿಲಿ ಆ ದಾರಿಯಲ್ಲಿ ಏನು ಹುಡ್ಕೊಂಡು ಹೋಗ್ತಾರೆ, ಆ ದಾರಿ ಯಾವ ಬೇರೆ ಕರ್ಕೊಂಡು ಹೋಗುತ್ತೆ, ಯಾವ ಊರಿಗೆ ಕರ್ಕೊಂಡು ಹೋಗುತ್ತೆ, ಆ ಬೇರು, ಊರು, ನೀರು, ತೇರು, ಅದೆಷ್ಟರ ಮಟ್ಟಿಗೆ ಅವ್ರು ಕೇರ್ ಮಾಡ್ತಾರೆ ಅದು ನೋಡಬೇಕಷ್ಟೆ.
ಎಸ್, ಯೋಗರಾಜ್ ಭಟ್ರ ಹಾಡುಗಳು ಅಂದರೆ ಒಂದು ರೀತಿ ವಿಶೇಷವಾಗಿರುತ್ತೆ, ವಿಭಿನ್ನವಾಗಿರುತ್ತೆ. ಸೊ ಅವರ ಹಾಡುಗಳ ಬಗ್ಗೆ, ಅವ್ರ ಹಾಡು ಬರೆಯೋ ಶೈಲಿಯ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಿ?
ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಏನು ಸ್ವಲ್ಪ ಸ್ವಲ್ಪ ಏನಂತೀವಿ, ಗಿಮಿಕಲ್ ಲಿರಿಕ್ಸು ಭಾಳ ಒಂದು ಏನಂತೀವಿ, ಸಮ್ ವರ್ಡ್ಸ್ಗಳು ಭಾಳ ಚೆನ್ನಾಗಿ ಅದು ಮೀಟದೇನೆ ಬೇಡೆ ಒಂದು ಠೊಯ್ ಅನ್ನಬೋದೆ ಅದು. ಆಮೇಲೆ ಭಾಳ ಫನ್ನಿಯಾಗಿ ಬರೀತಾರೆ. ಒಂದೊಂದು ಸತಿ ಇದು ಸಂಗೀತ ಕಲಿಯುವ ಬಯಕೆ ಯಾಕೋ ಏನೋ ಸ್ವಲ್ಪ ನನಗೆ ಸಂಕೋಚ, ಯಾತಿಗೆ ಸಂಕೋಚ ಪಡಬೇಕು, ಕಲಿಯೋಕೆ ಆಸೆ ಬೇಕು, ಆ ಥರ ಒಂದೊಂದು ಸತಿ ಒಂದು ಆ ಫನ್ನಿ ಥಿಂಗ್ಸ್ ಎಲ್ಲ ಭಾಳ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಹಿತ್ತಲಕ್ಕೆ ಕರಿಬೇಡ ಮಾವ ನನಗೆ ನಾಚಿಕೆ ಆಗುತ್ತೈತಿ ಅಂತ ಅವರು ಸ್ವಲ್ಪ ಇದು ನಾರ್ತ್ ಕರ್ನಾಟಕ ಶೈಲಿಯ ಭಾಷೆ ಅದರ ಥರ ರೀತಿಯಲ್ಲಿ ನೋಡಿದ್ರೆ ಅವರು ಬರವಣಿಗೆ ತುಂಬ ಚೆನ್ನಾಗಿದೆ. ಅಟ್ the same time ಏನು ಫನ್ನಿ ಆ್ಯಂಡ್ ಟ್ರಿಕ್ಕಿಯಾಗಿ ಬರೀತಾರೋ, ಎಮೋಷನ್ ಅಂತ ಬಂದಾಗ ಅದು ಅಷ್ಟೇ ಈಕ್ವಲ್ ಪ್ರಾಮಿನೆನ್ಸ್ ಕೊಡ್ತಾರೆ. ಮನುಜ ನಿಂದ ಯಾವ ಊರು. ಸೊ ಬೇರೆಯವ್ರಿಗೆ ಇವ್ರಿಗೆ ಏನು ಡಿಫ್ರೆನ್ಸ್ ಅಂದರೆ, ಇವ್ರು ತೆಗಿಬೇಕಾದ್ರೆ ಆ ಜರ್ನಿ ಲೈಫ್ ಲಾಜಿಕ್ಸ್ನ, ಜೀವನದ ಮಹತ್ವವನ್ನು, ಫಿಲಾಸಫಿನ ಭಾಳ entertaining ಆಗಿ ಹೇಳ್ತಾರೆ.
ಇನ್ನು ಚಿತ್ರದಲ್ಲಿ ನಾಯಕಿಯರಾಗಿ ನಿಶ್ವಿಕಾ ನಾಯ್ಡು ಮತ್ತು ಪ್ರಿಯಾ ಆನಂದ್ ಅವರು ಕಾಣಿಸ್ಕೊಳ್ತಾರೆ. ಸೊ ಅವರ ಪಾತ್ರಗಳು ಚಿತ್ರದಲ್ಲಿ ಯಾವ ರೀತಿ ನಿಮ್ಮ ಪಾತ್ರಕ್ಕೆ ಸಪೋರ್ಟಿವ್ ಆಗಿವೆ ಅಂತ ಹೇಳಿ.
ಈ ಸಿನಿಮಾದಲ್ಲಿ ಎಲ್ಲರದ್ದು ಎಲ್ಲ ಪಾತ್ರನೂ ಅಷ್ಟೇ ಈಕ್ವಲ್ ಆಗಿದೆ. ಆಮೇಲೆ ಅವ್ರ ಕ್ಯಾರೆಕ್ಟರ್ಸ್ನ ಎಷ್ಟು ಬೇಕೋ ಅಷ್ಟಕ್ಕೆ ಅವ್ರು ಇಂಪಾರ್ಟೆನ್ಸ್ ಕೊಟ್ಟು ಭಾಳ ಚೆನ್ನಾಗಿ ಓವರ್ಲೋಡ್ ಮಾಡ್ದೇ ಭಾಳ ಸಟ್ಲಾಗಿ ಭಾಳ ಚೆನ್ನಾಗಿ ತೊಗೊಂಡೋಗಿದ್ದಾರೆ.
ಬಿರಾದರ್ ಅವರು ನಮ್ಮ ಜೊತೆಗಿರುವಂತಹ ಅದ್ಭುತ ಕಲಾವಿದರು, 500 ಸಿನಿಮಾಗಳನ್ನ ಮಾಡಿದ್ದಾರೆ. ಸೊ ಅವರ ಒಂದು ಸಿನಿಮಾ ಜರ್ನಿ ಅಥವಾ ಅವರ ಬಗ್ಗೆ ಹೇಳೋದಾದರೆ?
ಅವರು ಮೊದಲಿಂದ ತುಂಬ ವರ್ಷಗಳಿಂದ ಆಪ್ತರು ಅವರು. ನನಗೂ ಅವ್ರ ವಾಯ್ಸ್ ತುಂಬ ಇಷ್ಟ. ಆ ಶೌಟ್ ವಾಯ್ಸಲ್ಲಿ ಮಾತಾಡ್ತಾರೆ, ಅವ್ರ ನೋಟ ಇದರಲ್ಲೂ ಅಷ್ಟೇ ಭಾಳ ಒಂದು ಸುಂದರವಾದ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅವರ ಇದೇ ಸೆಟ್ಲಿ ಲವ್ ಲವ್ಕೆ ಇರುತ್ತೆ, ಕ್ಯೂಟ್ನೆಸ್ ಇರುತ್ತೆ, ಭಾಳ ಒಳ್ಳೆ ಮನುಷ್ಯ. ಆಮೇಲೆ ಭಾಳ ಏನಂತೀವಿ ಡಿವೋಟೆಡ್ ಮನುಷ್ಯ. ಲೈಫ್ ಡಿವೋಷನ್ ಇರ್ಬೋದು, ಇಲ್ಲ ವೃತ್ತಿ ಡಿವೋಷನ್ ಇರ್ಬೋದು, ಎಲ್ಲದೂ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ.
ಎಸ್, ಇನ್ನು ಕನ್ನಡದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಅಂತ ಹೇಳಿದರೆ ಪ್ರೊಫೆಷ್ನಲ್ ಪ್ರೊಡ್ಯೂಸರ್ ಅಂತ ಕರೆಸ್ಕೊಂಡವರು. ಈಗ ಇದೇ ಹಾದಿಯಲ್ಲಿ ರಾಕ್ಲೈನ್ ಸರ್ ಕೂಡ ಇದ್ದಾರೆ. ಪ್ರೊಡ್ಯೂಸರ್ ಆಗಿ ರಾಕ್ಲೈನ್ ಸರ್ನ ನೀವು ನೋಡಿರೋದ್ರಿಂದ ಅವ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮದು ಫಸ್ಟ್ ಪಿಕ್ಚರ್ ಅವ್ರು ಫಸ್ಟ್ ಅವ್ರ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದೆ ಆನಂದ್ ಜ್ಯೋತಿಯಿಂದ. ಸೊ ಅದರಿಂದ ಆ ಪರಿಚಯ ತುಂಬ ನಟ್ಟಿದೆ. ಆಲ್ಮೋಸ್ಟ್ ಒಂದು ಆರು ಸಿನಿಮಾ ಮೇಲೆ ಮಾಡಿದ್ದೀವಿ ಅವ್ರ ಜೊತೆಲಿ ಅವ್ರ ಪ್ರೊಡಕ್ಷನ್ದು. I think ಒಳ್ಳೆ ಪ್ರೊಡಕ್ಷನ್ನು. ಆಮೇಲೆ ಅವರು ಪಿಕ್ಚರ್ಗೆ ಏನು ಮಾಡಬೇಕು ಯಾವತ್ತೂ ನ್ಯಾಯ ಮಾಡಿಸ್ಕೊಡ್ತಾರೆ. ಈ ಪಿಕ್ಚರ್ಗೂ ಅಷ್ಟೇ ಕನ್ನಡದ ಮನಕ್ಕೆ ಸ್ವಲ್ಪ ಈ CG works ತುಂಬ ಜಾಸ್ತಿ ಇದೆ. ವಿಜುವಲ್ಗೆ ಭಾಳ ಒತ್ತಡ ಕೊಡೋಂಥ ಸಿನಿಮಾ. ನೀವು ಬಂದು ವಿಜುವಲ್ ನೋಡಿದಾಗ ಅದು ಬೇರೆ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ನಾನು ಟ್ರಾವೆಲ್ ಅಂತ ಏನು ಹೇಳಿದ್ನೋ ಆ ವಿಜುವಲ್ ತುಂಬ ಇಂಪಾರ್ಟೆಂಟ್ ಈ ಸಿನಿಮಾದಲ್ಲಿ. ಅದು ಸಂತೋಷ್ ಅವರ ಕ್ಯಾಮ್ರಾ ವರ್ಕ್ ಇರ್ಬೋದು, ಭಾಳ ಅದ್ಭುತ ಮಾಡಿದ್ದಾರೆ. ಬಟ್ ನೋಡಿದಾಗ it will be very appealing.
ಇನ್ನು ನಿಮ್ಮ ಮನೆಯ ಯುವ ಅವರ ಸಿನಿಮಾಗಳು ಕೂಡ ಸಾಕಷ್ಟು ಈಗ ಬರ್ತಿದೆ. ನೀವೇ ಎತ್ತಾಡಿಸಿದಂಥ ಹುಡುಗ, ನಿಮಗೆ ಅವ್ರ ಬಗ್ಗೆ ಸಾಕಷ್ಟು ಗೊತ್ತಿರುತ್ತೆ. ಸೊ ಅವರು ಯುವ ಅವರು ಮತ್ತು ಅವರ ಸಿನಿಮಾಗಳ ಬಗ್ಗೆ ಹೇಳೋದಾದ್ರೆ ಏನು?
ಸಿನಿಮಾಗಳು ಇವಾಗ ಒಂದು ಫಸ್ಟ್ ಫಿಲ್ಮ್ ರಿಲೀಸ್ ಆಗ್ತಾಯಿದೆ, ಮಾರ್ಚ್ ಎಂಡ್ ರಿಲೀಸ್ ಆಗ್ತಾಯಿದೆ. I think ಒಳ್ಳೆ ಇದಿದೆ, ಟ್ಯಾಲೆಂಟ್ ಇದೆ ಹುಡುಗನಿಗೆ. ನಾವು ನೋಡಿದೆ, ನಾನು ಶೂಟಿಂಗ್ ನೋಡಿದಾಗ ಅವ್ನು ಡ್ಯಾನ್ಸ್ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ. ಇಂಟ್ರೆಸ್ಟ್ ಇದೆ. ಆಮೇಲೆ ಇಂಟ್ರೆಸ್ಟ್ ತಗೊಂಡು ಮಾಡ್ಬೇಕು ಅಷ್ಟೇ. ಏನು ಇದರಲ್ಲಿ ಹೆಂಗಂದರೆ, ನಾವು ಮಾಡ್ಬೇಕಾದ್ರೆ ನಮ್ಮ ಕೆಲಸ ನಾವು ಶ್ರದ್ಧೆಯಿಂದ ಮಾಡಿಬಿಟ್ರೆ ನಾನು ಆಸೆ ಪಡೋದಕ್ಕಿಂತ ಜನಗಳೇ ಆಸೆ ಪಡ್ತಾರೆ. ಯಾಕೆ ನಮ್ಮದು, ಯಾಕೆ ನಮ್ಮ ಮಕ್ಕಳು ನಮ್ಗೆ ಮುದ್ದು ಯಾವಾಗಲೂ ನಮ್ಮ ಒಂದು ಬ್ಲೆಸ್ಸಿಂಗ್ಸ್ ಇರುತ್ತೆ. ಬಟ್ ಜಾಸ್ತಿ ಬ್ಲೆಸ್ಸಿಂಗ್ಸು ಅಭಿಮಾನಿ ದೇವ್ರುಗಳದ್ದು ಬೇಕು. I think ಚೆನ್ನಾಗಿ ಬರ್ತಾನೆ ಅನ್ನೋ ಭರವಸೆ ಇದೆ. ಚೆನ್ನಾಗಿದೆ, ಕಾನ್ಫಿಡೆಂಟ್ ಆಗಿದ್ದಾನೆ, ಚೆನ್ನಾಗೂ ಮಾಡಿದ್ದಾನೆ ಈ ಸಿನಿಮಾದಲ್ಲಿ. ನಾವು ಒಂದು ಸಾಂಗ್ ಬಿಟ್ಟಲ್ಲ ನೋಡಿದೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ. I think ಚೆನ್ನಾಗಿ ಆಗುತ್ತೆ.
ಎಸ್ ಅಣ್ಣ, ನೀವು ನೋಡಿರೋ ಹಾಗೆ ಯುವ ಅವರ ಸ್ಟ್ರೆಂತ್ ಏನು ಅಂತ ನೀವು ಹೇಳ್ತೀರಿ ಅಣ್ಣ?
ಅದು ಜನಗಳು ಹೇಳ್ಬೇಕು, ಯಾಕಂದ್ರೆ ನಮ್ಮ ಸ್ಟ್ರೆಂತ್ ನಾವೇ ಹೇಳೋಕ್ಕಾಗಲ್ಲ. ಒಟ್ಟಲ್ಲಿ ಚೆನ್ನಾಗಿ ಮಾಡ್ತಾನೆ, ಏನು ಮೈನ್ ಸ್ಟ್ರೆಂತ್ ಅಂತ ಜನ ಹೇಳ್ಬೇಕು. That is the answer.
Yes. ಇನ್ನು ಅಣ್ಣ ಕೊನೆಯ ಪ್ರಶ್ನೆ, ಮತ್ತೆ ಈಗ ಮಾರ್ಚ್ 17ಕ್ಕೆ ಅಪ್ಪು ಸರ್ ಬರ್ತ್ ಆ್ಯನಿವರ್ಸರಿ ದಿನ ಜಾಕಿ ಸಿನಿಮಾ ಮತ್ತೆ ರಿಲೀಸ್ ಆಗ್ತಿದೆ ಅಣ್ಣ. ನೀವು ಜಾಕಿ ಸಿನಿಮಾನ ಮೊದಲು ಎಲ್ಲಿ ನೋಡಿದ್ರಿ ಅನ್ನೋದು ನೆನಪಿದ್ಯಾ? ನೋಡಿ ಬಂದ ತಕ್ಷಣ?
ಸಂತೋಷ್ ಥಿಯೇಟ್ರಲ್ಲಿ ನೋಡಿದ್ದೀನಿ ನಾನು, ಮೈನ್ ಥಿಯೇಟ್ರ್ ಫಸ್ಟ್ ಡೇ ನೋಡಿದ್ದೀನಿ. ಅದೇ ನೆನಪುಗಳು ಯಾವಾಗಲೂ ಫಸ್ಟ್ ಡೇನೇ ನೋಡ್ಬಿಡ್ತೀನಿ ಸಿನಿಮಾನ.
ಎಸ್ ಅಣ್ಣ, ನೋಡಿ ಬಂದಿದ ತಕ್ಷಣ ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಗೆ?
ನಂಗೆ ತುಂಬ ಇಷ್ಟ ಆಯಿತು. ಯಾವಾಗಲೇ ಆಗಿದೆ ಆ ಪಿಕ್ಚರ್, ಮಾತಾಡೋಂಗಿಲ್ಲ. ನಂಗೆ ಸೂರಿ ತುಂಬ ಇಷ್ಟ, ಯಾಕಂದ್ರೆ ಅವರ ಟೇಕಿಂಗ್ಸ್ ಎಲ್ಲ ತುಂಬಾ ಇಷ್ಟ. ಭಾಳ ವಿಭಿನ್ನತೆ ಇತ್ತು. ಆಮೇಲೆ ಆ ಸಿನಿಮಾದಲ್ಲಿ ಒಂದು ಬೇರೆ ಥರ ಒಂದು ಅಪ್ಪನ ತೋರಿಸಿದ್ರು Suri. I think it was fantastic. ಅದು ರೀ ರಿಲೀಸ್ ಆಗಿರೋದು ಭಾಳ ಖುಷಿ ನನಗೆ.
ಎಸ್ ಅಣ್ಣ, ಧನ್ಯವಾದಗಳು ಅಣ್ಣ, ನಮ್ಮ ಜೊತೆ ಇಷ್ಟೊತ್ತು ಇದ್ದು ನಿಮ್ಮ ಸಿನಿ ಜರ್ನಿ, ಕರಟಕ ದಮನಕದ ಜರ್ನಿ ಮತ್ತು ಜರ್ನಿಯನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಅಣ್ಣ.
Thank you, thank you.